ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಹಲೋ ಹಲೋ ಸೋಮೇಶ್ವರ ಗುರು ಸೋಮೇಶ್ವರ, ಸುರವಿಗೆ ಮಾಡುವೆ ನಮಸ್ಕಾರ. ಸೋಮೇಶ್ವರ ಗುರು ಸೋಮೇಶ್ವರ, ಸುರವಿಗೆ ಮಾಡುವೆ ನಮಸ್ಕಾರ. ಮುಗಿಯುವೆ ಕರವಾ ನಿನಗ ಬೇಡುವರವ, ಪೂಜಕ ತರುವೆನ ಪುಷ್ಪ ಪನ್ನೀರ. ಆ ಮುಗಿಯುವ ಕರವಾ ನಿನಗ ಬೇಡುವರವ, ಪೂಜಕ ತರುವೆನ ಪುಷ್ಪ ಪನ್ನೀರ. ಸೋಮೇಶ್ವರ ಗುರು ಸೋಮೇಶ್ವರ, ಸುರವಿಗೆ ಮಾಡುವೆ ನಮಸ್ಕಾರ. ಆ ನಿನ್ನ ಮಹಿಮಾ ಬಾಳದಾಟದ ಪರಂಪರ, ಜಡಿಯನ್ನ ಬೀಳತಾವ ಗಂಗನ ನೀರ. ಆ ನಿನ್ನ ಮಹಿಮಾ ಬಾಳದಾಟದ ಪರಂಪರ, ಜಡಿಯನ್ನ ಬೀಳತಾವ ಗಂಗನ ನೀರ. ಎಷ್ಟೋ ದೈತರನ ಮಾಡಿ ಮರ್ದನ, ಶ್ರೇಷ್ಠರನ ನೀನು ಮಾಡಿ ಪಾಲನ. ಎಷ್ಟೋ ದೈತರನ ಮಾಡಿ ಮರ್ದನ, ಶ್ರೇಷ್ಠರನ ನೀನು ಮಾಡಿ ಪಾಲನ. ಆ ಸೋಮೇಶ್ವರ ಗುರು ಸೋಮೇಶ್ವರ, ಗುರವಿಗೆ ಮಾಡುವೆ ನಮಸ್ಕಾರ, ಗುರವಿಗೆ ಮಾಡುವೆ ನಮಸ್ಕಾರ, ಗುರವಿಗೆ ಮಾಡುವೆ ನಮಸ್ಕಾರ. ಹಲೋ.
ನನ್ನ ಗುರುಗಳು ಆಗಮಿಸಿದರು ಅಥವಾ ಇಲ್ಲವೋ? ಅಯ್ಯೋ ಶಿವ ಶಿವ, ಒಮ್ಮೆಲೆ ಮಾಯವಾದೆಯ ತಂದೆ. ಅಯ್ಯೋ ದೇವ, ಎಲ್ಲವೂ ವ್ಯರ್ಥವಾಯಿತು ತಂದೆ, ವ್ಯರ್ಥವಾಯಿತು. ನೀನು ಹಾಕಿದ ಕಟ್ಟಳೆ ಕಡೆಗಾಣಿಸುವುದರೊಳಗಾಗಿ ನಾನು ನಿಮಗೆ ದ್ರೋಹ ಬಗೆದಂತಾಯಿತು ತಂದೆ, ದ್ರೋಹ ಬಗೆದಂತಾಯಿತು. ಅಯ್ಯೋ ದೇವ, ಮರುಳುತನದಿಂದ ಮಾರು ಹೋದ ನನ್ನನ್ನು ಪುನಃ ಪುನಃ ಎಚ್ಚರಿಸಬಾರದ ತಂದೆ. ಇರಲಿ ದೇವ, ಮರಳುತನದಿಂದ ಮಾರು ಹೋದ ನನ್ನನ್ನು ನನಗೆ ದಾರಿದೀಪವಾಗಿ ಮುನ್ನಡೆಸು ತಂದೆ, ಮುನ್ನಡೆಸು.
ಧೈರ್ಯಗೆಡಬೇಡ ಸಿದ್ದೇಶ, ಧೈರ್ಯಗೆಡಬೇಡ. ನಿನ್ನ ಗುರು ಬರುತ್ತಿರುವಾಗ ನೀನು ಭಯಪಡಬೇಡ.
ಎಲ್ಲಿ ಮಾಯವಾದೋ ದೇವ, ನನಗಾಯ್ತು ಬಾಳ ನೋವ. ಎಲ್ಲಿ ಮಾಯವಾದೋ ದೇವ, ನನಗಾಯ್ತು ಬಾಳ ನೋವ. ಆ ಎಲ್ಲಿ ಮಾಯವಾದೋ ದೇವ, ನನಗಾಯ್ತು ಬಾಳ ನೋವ. ಎಲ್ಲಿ ಮಾಯವಾದೋ ದೇವ, ನನಗಾಯ್ತು ಬಾಳ ನೋವ. ಬಾಳ ಮಾಡಿನಿ ನಿನ ಸೇವಾ, ದಿನ ಬೇಡ ನನ್ನ ಜೀವ. ಬಾಳ ಮಾಡಿನಿ ನಿನ ಸೇವಾ, ದಿನ ಬೇಡ ನನ್ನ ಜೀವ. ಬೇಗ ಬಾರೋ ಗುರುದೇವ, ಬೇಗ ಬಾರೋ ಗುರುದೇವ, ಮುಗಿವೇನ ಕರವ.
ಆ ಎಲ್ಲಿ ಮಾಯವಾದೋ ದೇವ ನನಗಾಯ್ತು ಬಾಳನೋವ, ಎಲ್ಲಿ ಮಾಯವಾದೋ ದೇವ ನನಗಾಯ್ತು ಬಾಳನೋವ. ದಿನ ಬ್ಯಾಡೋ ನನ್ನ ಜೀವ, ಬಾಳ ಮಾಡಿನಿ ನಿನ್ನ ಸೇವಾ. ದಿನ ಬ್ಯಾಡೋ ನನ್ನ ಜೀವ, ಬಾಳ ಮಾಡಿನಿ ನಿನ್ನ ಸೇವಾ. ಬ್ಯಾಡ ಬಾರ ಗುರುದೇವ, ಬ್ಯಾಡ ಬಾರ ಗುರುದೇವ, ಮುಗಿವೇನ ನಾಗವ. ಎಲ್ಲಿ ಮಾಯವಾದೋ ದೇವ ನನಗಾಯ್ತು ಬಾಳನೋವ, ಎಲ್ಲಿ ಮಾಯವಾದೋ ದೇವ, ಎಲ್ಲಿ ಮಾಯವಾದೋ ದೇವ, ಎಲ್ಲಿ ಮಾಯವಾದೋ ದೇವ.
ಹಲೋ ಹಲೋ ಧೈರ್ಯಗೆಡಬೇಡ ಸಿದ್ದೇಶ, ಧೈರ್ಯಗೆಡಬೇಡ. ನಿನ್ನ ಗುರು ಅಗೋಚರವಾದನೆಂದು ಭಯಪಡಬೇಡ. ನಿರಾಕಾರವಾಗಿ ನಿನ್ನ ಬೆಂಗಾವಲಾಗಿ ನಿಲ್ಲುತ್ತಾನೆ ಆ ನಿನ್ನ ಗುರು.
ಹಾ, ನನ್ನ ಗುರು ಮಾಯದ ರೂಪದಲ್ಲಿರುವನೇ?
ಹೌದು, ನಿನ್ನ ಗುರು ಮಾಯದ ಮಕನಾಪುರದಲ್ಲಿ ಮಾಯವಾಗಿದ್ದಾನೆ. ಚಿಂತಿಸಬೇಡ ಸಿದ್ದೇಶ, ಸಮಯ ಬಂದಾಗ ನಿನ್ನಲ್ಲಿಗೆ ಬರುವೆ. ನಿನಗೊದಗುವ ಕಷ್ಟ ನಷ್ಟದಲ್ಲಿ ನಿನ್ನ ಗುರು ಭಾಗಿಯಾಗಲು ಸದಾ ಸಿದ್ಧನಿದ್ದಾನೆ. ಸಿದ್ದೇಶ, ಚಿಂತೆಗೊಳಗಾಗದೆ ನೀನು ಅಲ್ಲೇ ನೆಲೆಸು, ನಿನಗೆ ಸಕಲ ಇಷ್ಟ ಪ್ರಾಪ್ತವಾಗಲಿ. ಸಿದ್ದೇಶ, ನೀನು ಇಂದಿನಿಂದ ಅರಿಕೇರಿ ಅರಮನೆಯ ಶಿವಸಿದ್ಧನಾಗು. ಅದೇ ನಿನ್ನ ಮೂಲ ವಾಸದ ಸಿದ್ಧಾಟಿಕೆಯ ಸ್ಥಳ.
ಹಾ, ನನ್ನ ಗುರುಗಳು ಮಾಯದ ರೂಪದಲ್ಲಿ ಮಾತನಾಡುತ್ತಾರೆ. ಹ್ಮ್ ನನಗೆ ಹಾಕಿಕೊಟ್ಟ ಸ್ಥಾನ ಇದೆ. ಈ ಸ್ಥಾನವನ್ನು ಬಿಟ್ಟು ಇನ್ನೆಲ್ಲಿಗೂ ಹೋಗಬಾರದು. ಹ್ಮ್ ಹ್ಮ್ ನನ್ನ ಗುರುಗಳು ಮಾಯವಾದದ್ದೂ ಇಲ್ಲೇ. ಹ್ಮ್ ಹೌದು, ಅಲ್ಲಿ ಕಾಣುವುದು ಅರಕೇರಿ ಗ್ರಾಮ. ಹೌದು, ಅದೇ ಗ್ರಾಮ, ಅದೇ ಸ್ಥಳ. ನನ್ನ ಗುರುಗಳು ಮಾಯವಾದದ್ದು. ಅದಕ್ಕಾಗಿ ಆಶ್ರಮ ಮಾಯ ಮಕಣಾಪುರವಾಯಿತು. ಹ್ಮ್ ನಾನು ಇಲ್ಲೇ ಆಶ್ರಮ ಮಾಡಿಕೊಂಡಿರುವೆ. ನನ್ನ ಗುರುಗಳನ್ನು ಸದಾ ಪೂಜಿಸುತ್ತಾ ಇನ್ನು ಕಾಲ ಕಳೆಯುವೆನು. ಓಂ ನಮಃ ಶಿವಾಯ.
ಶರಣು ಗುರುವೇ ಶರಣು.
ಶರಣು ಶರಣು. ಬಾರಪ್ಪ ಭೂತಾಳಸಿದ್ದ.
ಹಾ ಗುರುವೇ, ನನ್ನನ್ನು ನಿಮ್ಮ ಸಂಗಟ ಕರೆದುಕೊಂಡು ನಡೆಯಿರಿ ಗುರುವೇ. ನಿಮ್ಮ ಆಶ್ರಮದಲ್ಲೇ ಇರುವೆನು. ನೀವು ಪಡೆದರು ಈ ಜಗತ್ತಿನ ಅನ್ನ ಪ್ರಸಾದ ದಿವ್ಯ ಜೋಳಿಗೆ ಹೊಂದಿದರೆ ಸಾಕು, ಅದರಲ್ಲೇ ಬದುಕುವೇನು. ಅದಿರಲಿ ಗುರುವೇ, ನೀವು ನನಗೆ ಗುರುಗಳು, ನಿಮ್ಮ ಗುರುಗಳು ಯಾರೆಂದು ತೋರಿಸಿರಾ ಗುರುವೇ?
ಕೇಳು ಭೂತಾಳಸಿದ್ದ, ಕೇಳು. ನಿನಗೆ ತಿಳಿಸಲೆಂದೇ ನನ್ನ ಗುರುಗಳಾದ ಶಿವ ಸೋಮಲಿಂಗೇಶ್ವರನನ್ನು ಕರೆದುಕೊಂಡು ಬಂದೆ.
ಆಗಲಿ ಗುರುವೇ, ಕರೆಕೊಂಡು ಬಂದದ್ದು ಬಹಳ ಒಳ್ಳೆಯದಾಯಿತು. ನೀವು ನನಗೆ ಗುರುಗಳು, ಆ ಸೋಮಲಿಂಗೇಶ್ವರು ನಮ್ಮ ನಿಮ್ಮ ಎಲ್ಲರಿಗೂ ಗುರುಗಳು, ಗುರುಗಳು ಮತ್ತು ದೇವರು ಅಂತ ದೇವರನ್ನು ಪೂಜಿಸಿ ಪುನೀತರಾಗು ನಡೆಯರಿ ಗುರುವೇ.
ಹಾ, ಅಲ್ಲಿ ನೋಡು ಭೂತಾಳಸಿದ್ದ, ಈ ಗುಡ್ಡುಗಾಡು ಎಷ್ಟು ಸುಂದರವಾಗಿದೆ.
ಹಾಗೆ
ಇಂಥ ಜಾಗೆಯಲ್ಲಿ ನಿಶ್ಚಿಂತೆಯಿಂದ ತಂಗಬಹುದಲ್ಲವೇ ಶಿಷ್ಯವರ್ಯ?
ಹೌದು ಗುರುವೇ, ಅದರಂತೆ ನಡೆಯುವುದು ನಮ್ಮ ಕಾಯಕ ಆಗಿದೆ ಗುರುವೇ.
ಅಲ್ಲಿ ನೋಡು ಭೂತಾಳಸಿದ್ದ, ಅವರ್ಯಾರು ಇತ್ತ ಕಡೆಗೆ ಬರುತ್ತಿದ್ದಾರಲ್ಲ.
ಗುರುವೇ, ಅವರು ಅರಕೇರಿ ಊರಿನ ಪ್ರಮುಖರನ್ನು ನೋಡಿರಿ ಗುರುವೇ.
ಶರಣು ಗುರುವೇ ಶರಣು.
ಶರಣರಿಗೆ ಶರಣು ಶರಣು, ಬನ್ನಿರಿ.
ಗುರುವೇ, ಅವರು ನಮ್ಮ ಊರಲ್ಲಿ ಮಹಾತ್ಮರ ಸನ್ನಿಧಾನ ಆಯ್ತಂದು ಆತುರ ಪಟ್ಟು ಬಂದಿರೋರು ನೋಡ್ರಿ ಗುರುವೇ.
ಮಹಾತ್ಮರೇ, ತಮ್ಮಂಥವರು ನಮ್ಮ ಭರತ ಭೂಮಿ ತಮ್ಮ ಸೇವೆಯಲ್ಲಿ ನಾವು ನಿಮ್ಮ ಶಿಶು ಮಕ್ಕಳಾಗಿ ನಿಮ್ಮ ಸೇವೆಯನ್ನು ಮಾಡುತ್ತಾ ಕಾಲವನ್ನು ಕಳೆಯುವೆನು. ಈ ಜಗತ್ತಿನಲ್ಲಿ ಅನ್ಯೋನ್ಯ ಕ್ರೂರ ಕೃತಿಯಿಂದ ನಡೆದುಕೊಳ್ಳುತ್ತಿರುವ ನಮ್ಮಂಥ ನರಮಾನವರನ್ನು ಉದ್ಧಾರ ಮಾಡುವ ಸಲುವಾಗಿ ಮರ್ತ್ಯ ಲೋಕಕ್ಕೆ ಇಳಿದು ಬಂದಂಥ ಮಹಾತ್ಮರು ತಾವು. ಇಂದಿನಿಂದ ನಮ್ಮ ಕರ್ಮದ ಕತೆಗಳನ್ನು ಮುಚ್ಚಿ ಪುಣ್ಯದ ಕತೆಗಳನ್ನು ಧ್ಯಾನದ ಜ್ಯೋತಿ ಹಚ್ಚಿರಿ ಮಹಾತ್ಮರೇ. ಇನ್ನು ತಮ್ಮ ವೃತ್ತಾಂತವೇನು ನಮ್ಮ ಮುಂದೆ ತಿಳಿಸು ಗುರುವೇ.
ನಮ್ಮಪ್ಪಗೈರ ಕೋಟ್ಯಾನುಕೋಟಿ ದೇವತೆಗಳ ಸಮೂಹದಲ್ಲಿ ನನ್ನ ತಂದೆ ತಾಯಿಯ ಸೇವೆಗೈಯುತ್ತಾ ಇದ್ದೆ. ನಾನು ಗೈದ ಸೇವೆಯ ಫಲವಾಗಿ ನನ್ನನ್ನು ಈ ಧರೆಗೆ ಕಳಿಸಿದರು.
ಈ ಕರಿತಲಿ ಮಾನವರಿಗೆ ಆಗುವ ಪ ಕಷ್ಟ ನಷ್ಟ ಪರಿಹಾರಗಳು ಈ ಜಾಡಿಯೊಂದಿಗೆ ಸುಗಮವಾಗಿ ಸಾಗಲೆಂದು ಹರಸಿ ನನ್ನನ್ನು ಈ ಧರೆಗೆ ಕಳುಹಿಸಿದರು. ಇನ್ನು ನನ್ನ ವೃತ್ತಾಂತವನ್ನು ಹೇಳುತ್ತೇನೆ, ಕೇಳಿರಿ.
ಹೇಳಿರಿ ಗುರುವೇ, ಎಲ್ಲ ಸವಿಸ್ತರವಾಗಿ ಹೇಳುವಂತವರಾಗಿರಿ.
ಹೇಳಿರಿ ಮಹಾತ್ಮರೇ.
ಗೌಡರೇ, ಪ್ರಪ್ರಥಮದಲ್ಲಿ ಶಿವನಿಂದ ಪಡೆದ ವರಪ್ರಸಾದ ಗಂಟು, ಒಡ್ಡೋಲಗ ಕಂಚಿನ ಕೈತಾಳ, ಹುಟ್ಟು ಬಂಜರಿಗೆ ಸಂತಾನ ಫಲ, ಮಳೆ ಕೀಲು ಬೆಳೆ ಕೀಲು, ಹೋಮದ ಕಂಬಳಿ ನಿಯಮದ ಬೆತ್ತ, ಜೊತೆಗೆ ಗುರುವಿನನ್ನು ಕರೆದುಕೊಂಡು ಬಂದೆ. ಈ ಜ ಈ ಜಗತ್ತಿನ ಆಗು ಹೋಗುಗಳಿಗೆ ಸಕಲದ ಐಶ್ವರ್ಯದ ಯಾವತ್ತು ವರಗಳನ್ನು ಪಡೆದುಕೊಂಡು ಬಂದಿದ್ದೇನೆ.
ಮಹಾತ್ಮರೇ, ತಮ್ಮಂಥವರು ನಮ್ಮ ಭರತ ಭೂಮಿಯಲ್ಲಿ ಸ್ಥಾನಗೈದು ನಮ್ಮ ಭಾಗ್ಯದ ಬಾಗಿಲು ತೆರೆಸಿರಿ. ಸಕಲ ಐಶ್ವರ್ಯದ ದಿವ್ಯ ಮೂರ್ತಿಗಳೇ, ತಮ್ಮ ಚರಣ ಕಮಲಕ್ಕೆ ಎರಗುವೇನು.
ಓಂ ತಥಾಸ್ತು.
ಮಹಾತ್ಮರೇ, ಈ ಊರಲ್ಲಿ ಅದಟ್ಟು ಕುಡ್ಡರು ಕುಂಟರು ಮಕ್ಕಳಿಲ್ಲವೆಂದು ಪರಿತಪ್ಪಿಸುವ ಬಂಜಿ ಮಾತಾಯರು ಇದ್ದಾರೆ ತಂದೆ. ಈ ದೌರ್ಭಾಗ್ಯರಿಗೆಲ್ಲ ಯೋಗಿಯ ದರ್ಶನ ಮಾಡಿಸಲೇಬೇಕು. ಅಂದರೆ ಇವರು ಪುನೀತರಾಗುತ್ತಾರೆ. ಹಾ, ಸಿದ್ದೇಶ್ವರರ ನಿತ್ಯ ಭೋಜನಕ್ಕೆ ಸಕಲ ಸೌಕರ್ಯಗಳನ್ನು ಒದಗಿಸಲು ನಾನಿನ್ನು ಹೋಗಿ ಬರುವೇನು ತಂದೆ.
ಹೋಗಿ ಬನ್ನಿರಿ. ನೋಡು ಭೂತಳಿಸಿದ್ದ,
ಹೇಳಿರಿ ತಂದೆ.
ಆ ದೇವನ ಸದಾ ನಮ್ಮ ಮೇಲೆ ಇರಲಿ. ನಾನು ನನ್ನ ಗುರುವಿನ ಪೂಜೆ ಮಾಡುವಾಗ ಯಾರೂ ನೋಡಬಾರದು, ತಿಳಿಯಿತೇ?
ಗುರುವೇ, ನೀವು ಪೂಜೆ ಮಾಡೋ ಹೇಳಿದಾಗ ಅಕಸ್ಮಾತ್ ಯಾರಾದರೂ ನೋಡಿದರೆ?
ನಾನು ನನ್ನ ಗುರುಜಿನ ಗುರುವಿನ ಪೂಜೆ ಮಾಡುವಾಗ ಅಕಸ್ಮಾತ್ ಯಾರಾದರೂ ನೋಡಿದರೆ ಸಾಕ್ಷಾತ್ ದೇವತಾ ಸ್ತ್ರೀ ಪುತ್ರರೆಂದು ತಿಳಿ. ಹಾ ಭೂತಳಿಸಿದ್ದ, ನನಗಿನ್ನು ಗುರುವಿನ ಪೂಜೆಯ ವೇಳೆಯಾಯಿತು, ನಾನಿನ್ನು ಹೋಗಿ ಬರುತ್ತೇನೆ.
ಆಗಲಿ ಗುರುವೇ, ನನಗೆ ಆಶೀರ್ವಾದವನ್ನು ಮಾಡಿ ಕಳಿಸಿರಿ.
ನಾನು ಹೋಗಿ ಬರುವುದರೊಳಗಾಗಿ ನಿನ್ನ ಕಾಯಕವನ್ನು ಮುಗಿಸಿಕೋ, ತಿಳಿಯಿತೇ ಭೂತಳಿಸಿದ್ದ?
ಆಯ್ತು ಗುರುವೇ, ತಿಳಿತು, ನಾನು ಹೋಗಿ ಬರುತ್ತೀನಿ. ಜೈ ಗುರು ಸ್ವಾಮಿ.
ವರ ನೀಡೋ ಸೋಮೇಶ ಕರ ಮುಗುಳ ಜಗದೆ, ವರ ನೀಡೋ ಸೋಮೇಶ ಕರ ಮುಗುಳ ಜಗದೆ.
ಹಾ, ಇದೇನು ಸೋಜಿಗವೈತಲ್ಲ. ಆ ಯತಿಯು ಲಿಂಗ ಪೂಜೆ ಮಾಡುವಾಗ ಲಿಂಗ ಹಾಗೂ ಯತಿ ಮೇಲೆ ಸೂರ್ಯನ ಕಿರಣ ಗೋಚರವಾಯಿತು. ಮರುಕ್ಷಣದಲ್ಲಿ ಕತ್ತಲವಾಯ್ತಲ್ಲ. ಇವರು ಅರಕೆರೆ ಅಮೋಘ ಸಿದ್ದೇಶ್ವರೇ ಇರಬಹುದು. ಈ ನಮ್ಮ ಸ್ಥಾನದಲ್ಲಿ ಕರಿಕಮಳಿ ಧರ್ಮರು ಉದಯಿಸಿದರಲ್ಲ. ಆ ಭಗವಂತನ ಆಟ ಬಲ್ಲವರು ಯಾರಿಲ್ಲ. ಇದೇನು ಈ ತಿಪ್ಪೆಯಲ್ಲಿ ಇದ್ಯಾವ ಮೂರ್ತಿಯಯ್ಯ? ಇಂಥ ದೃಶ್ಯ ನನ್ನ ಕಣ್ಣುಗಳನ್ನು ಕಾಣಿಸಿಕೊಳ್ಳಬೇಕಾದರೆ ನಾನು ಯಾವ ಪೂರ್ವ ಜನ್ಮದ ಪುಣ್ಯನೋ ಏನು. ನಾನೇನು ಹೋಗಿ ಬರುವೆನು.
ನಿಲ್ಲು ಮಗಳೇ, ನಿಲ್ಲು.
ಹಾ, ತಾವ್ಯಾರು?
ನಾನಮ್ಮ ಪದ್ಮಾದೇವಿ, ಅಮೋಘ ಸಿದ್ಧನ ಗುರು ಸೋಮಲಿಂಗ ನಿರ್ತೇನಮ್ಮ.
ಯತಿಗಳೇ, ತಾವು ಇಂಥ ಕಲ್ಮಿಸ ತುಂಬಿದ ತಿಪ್ಪೆಲಿ ತಾವೇಕೆ ಕುಳಿತೀರಿ ಮಹಾತ್ಮರೇ? ತಮಗೆ ಬೇಕಾದಲ್ಲಿ ಉತ್ತಮ ಜಾಗ ಕೊಡ್ತೇವೆ.
ನೋಡಮ್ಮ ಪದ್ಮಾದೇವಿ, ಇದು ತಿಪ್ಪೆ ಅಲ್ಲಮ್ಮ, ದೇವನಿರುವ ಉಪ್ಪರಿಗೆ. ಕಾಲಾನುಕ್ರಮವಾಗಿ ಉಪ್ಪರಿಗೆ ನಶಿಸಿ ತಿಪ್ಪೆಯಾಗಿದೆ ಅಮ್ಮ. ಅದೇನೇ ಇರಲಿ ಪದ್ಮಾದೇವಿ, ಈಗ ತಾನೇ ಪೂಜೆ ಮುಗಿಸಿಕೊಂಡು ಹೋದನಲ್ಲಮ್ಮ.
ಅವರ್ಯಾರು ಯತಿಗಳೇ?
ಅವನು ನನ್ನ ಶಿಷ್ಯ ಅಮೋಘ ಸಿದ್ದೇಶನು ಇರುವನು. ಕೈಲಾಸದಿಂದ ಲೋಕ ಕಲ್ಯಾಣಕ್ಕಾಗಿ ಬಂದಿರುವನು. ಪರಮಾತ್ಮದಿಂದ ವರಗಳನ್ನು ಪಡೆದುಕೊಂಡು ಬಂದಿರುವನು. ಆತನ ಬಾಳಲ್ಲಿ ಆ ಪರಮಾತ್ಮನು ಒಂದು ಮಹತ್ವದ ಸನ್ನಿವೇಶ ತಂದಿದ್ದಾನೆ ಮಗಳೇ.
ಮಹಾತ್ಮರೇ, ಅದ್ಯಾವ ಸನ್ನಿವೇಶ ತಂದು ಒಡ್ಡಿದ್ದಾರೆ ಮಹಾತ್ಮರೇ?
ಅದ್ಯಾವುದಂದರೆ ಆತ ಇನ್ನು ಸಂಸಾರಿಯಾಗಿ ಬಾಳಬೇಕೆಂದು ಆ ಪರಮಾತ್ಮನ ಇಚ್ಛೆ. ಆ ಪರಮಾತ್ಮನ ಇಚ್ಛೆಯಂತೆ ಈ ಲೋಕದಲ್ಲಿರುವ ನಾಗರಾಯ ಗೌಡನ ಮಗಳಾದ ಪದ್ಮಾದೇವಿಯಾದ ನೀನೇ ಆತನ ಪತ್ನಿಯಾಗಿ ಲೋಕ ಕಲ್ಯಾಣ ಮಾಡಬೇಕಾಗಿದೆ, ತಿಳಿತೇ ಮಗಳೇ?
ಮಹಾತ್ಮರೇ, ಉಣ್ಣೆ ಕೆಲ್ಸ ಇದ್ದು ಉಣ್ಣದ ನರಿ ಹಾಲು ಎಂಬ ಗಾದೆಯಂತೆ ಆ ಉಣ್ಣೆಯಷ್ಟು ತಲೆ ಹಿಡುಕುತನ ನನಗಿಲ್ಲ ದೇವ, ನನಗಿಲ್ಲ ದೇವ. ಆ ದೇವತಾ ಸ್ವರೂಪರಾದ ಅಮೋಘ ಸಿದ್ದೇಶ್ವರನನ್ನು ನಾನು ಮದುವೆ ಆಗಲೇ ಒಪ್ಪುತ್ತೇನೆ. ತಮ್ಮ ಮಹತ್ತನೆಂದು ಅಲ್ಲಗಳೆಯಲಾರೆ ದೇವ, ಅಲ್ಲಗಳೆಯಲಾರೆ.
ನೋಡಮ್ಮ ಪದ್ಮಾದೇವಿ, ನಿಮ್ಮ ತಂದೆಯವರು ಧನಿಕರು. ನಮ್ಮಂಥ ಸನ್ಯಾಸಿಗಳಿಗೆ ನಿನ್ನನ್ನು ದಾರಿ ಎರೆದು ಕೊಡಲು ನಿರಾಕರಿಸಿದರೆ?
ಯತಿಗಳೇ, ಆಕಾಶದಿಂದ ಬೆಂಕಿಯ ಮಳೆ ಸುರಿದರೂ ನಾವು ಮುಟ್ಟುವ ಭೂಮಿ ಬಾಯಿ ಬಿಟ್ಟರು ಕೂಡ ನಾನು ಹಿಡಿದ ಹಠ ಮಾತ್ರ ಬಿಡಲಾರೆ. ತಮ್ಮ ಮಾತನ್ನೆಂದು ಅಲ್ಲಗಳೆಯಲಾರೆ ದೇವೆ. ಆಯ್ತೇ ದೇವ, ನಾನಿನ್ನು ಹೋಗಿ ಬರುವೆನು. ನನಗೆ ಆಶೀರ್ವದಿಸು ದೇವ.
ಹೋಗಿ ಬಾ ಮಗಳೇ, ನಿನಗೆ ಮಂಗಲವಾಗಲಿ.
ಹಾ ದೇವ, ಇದೇನು ವಿಚಿತ್ರ! ನಾನು ಮಾತನಾಡುವಷ್ಟರಲ್ಲಿ ಮಾಯವಾದಿಯ ದೇವ, ಮಾಯವಾದಿಯ. ಎಷ್ಟೊಂದು ವರ್ಣಿಸಲಿ ನಿನ್ನ ಅಪಾರವಾದ ಮಹಿಮೆಯನ್ನು. ದೇವ, ಎಲ್ಲಿ ಮಾಯವಾಗಿರುವೆ ದೇವ, ಎಲ್ಲಿ ಮಾಯವಾದಿ ಹೋಗಿರುವೆ?
ಬಾಬಾರೋ ಶ್ರೀ ಹರಿಯ ಸಾಗರ, ಎಲ್ಲರನ್ನು ಪ್ರೀತಿಸುವ ದೇವರ.
ದುಷ್ಟರ ಮರ್ದಾನ ಶ್ರೇಷ್ಠರ ಪಾಲನ, ದುಷ್ಟರ ಮರ್ದಾನ ಶ್ರೇಷ್ಠರ ಪಾಲನ, ಬಾಬಾರ ಶ್ರೀ ಹರಿಯ ಸಾಗರ.
ಶಿವ ಶಿವ, ದೇವ ಎಲ್ಲಿ ಹೋಗಿರುವೆಯಪ್ಪ? ಈ ನಿನ್ನ ಮಾಯದ ಮುಖವನ್ನು ತೋರಿಸು ತಂದೆ, ತೋರಿಸು.
ಆ ಬಾಬಾರ ಶ್ರೀ ಹರಿಯ ಸಾಗರ, ಆ ಎಲ್ಲರನ್ನು ಪ್ರೀತಿಸುವ ದೇವರ, ದುಷ್ಟರ ಮರ್ದಾನ ಶ್ರೇಷ್ಠರ ಪಾಲನ, ದುಷ್ಟರ ಮರ್ದಾನ ಶ್ರೇಷ್ಠರ ಪಾಲನ, ಬಾಬಾರ ಶ್ರೀ ಹರಿಯ ಸಾಗರ.
ಗುರುವೇ, ಎಲ್ಲಿ ಹೋಗಿರುವೆ ತಂದೆ, ಎಲ್ಲಿ ಹೋಗಿರುವೆಯಪ್ಪ? ಈ ನಿನ್ನ ಮಾಯದ ಮುಖವನ್ನು ತೋರಿಸು ತಂದೆ, ತೋರಿಸಪ್ಪ.
ತಾಳಿವಿ ಅವತಾರ ಮಾಡಿವಿ ಉದ್ಧಾರ, ತಾಳಿವಿ ಅವತಾರ ಮಾಡಿವಿ ಉದ್ಧಾರ, ಭಕ್ತಿಯ ಭಂಡಾರ ಗುರು ಸೋಮೇಶ್ವರ. ಆ ಭಕ್ತಿಯ ಭಂಡಾರ ಗುರು ಸೋಮೇಶ್ವರ, ಹರ ಹರ ಗುರುವರ ಸೋಮೇಶ್ವರ, ಬಾಬಾರ ಶ್ರೀ ಹರಿಯ ಸಾಗರ.
ನಾನು ಯಾವ ತಪ್ಪು ಮಾಡಿರುವೆನೋ ಮಾಯವಾಗಿ ಹೋಗಿರುವೆಯಪ್ಪ, ಮಾಯವಾಗಿ ಹೋಗಿರುವೆ. ಗುರು ಸೋಮೇಶ್ವರ, ಈ ನಿನ್ನ ಮಾಯದ ಮುಖವನ್ನು ತೋರಿಸಪ್ಪ, ತೋರಿಸು.
ತಾಳಿವಿ ಅವತಾರ ಮಾಡಿವಿ ಉದ್ಧಾರ, ತಾಳಿವಿ ಅವತಾರ ಮಾಡಿವಿ ಉದ್ಧಾರ, ಭಕ್ತಿಯ ಭಂಡಾರ ಗುರು ಸೋಮೇಶ್ವರ. ಆ ಭಕ್ತಿಯ ಭಂಡಾರ ಗುರು ಸೋಮೇಶ್ವರ, ಹರ ಹರ ಗುರುವರ ಸೋಮೇಶ್ವರ, ಬಾಬಾರೋ ಶ್ರೀ ಹರಿಯ ಸಾಗರ.
ತಂದೆ, ಎಲ್ಲಿರುವೆಯಪ್ಪ? ಈ ನಿನ್ನ ಮಾಯದ ಮುಖವನ್ನು ತೋರಿಸು ತಂದೆ, ತೋರಿಸಪ್ಪ.
ನಾನೇನು ಅಂತ ತಪ್ಪು ಮಾಡಿದ್ದೇನೆ? ಮಾಯವಾಗಿ ಹೋಗಿರುವೆಯಪ್ಪ, ಮಾಯವಾಗಿ ಹೋಗಿರುವೆ.
ಬಾಬಾರೋ ಶ್ರೀ ಹರಿಯ ಸಾಗರ, ಎಲ್ಲರನ್ನು ಪ್ರೀತಿಸುವ ದೇವರ. ಆ ದುಷ್ಟರ ಮರ್ದಾನ ಶ್ರೇಷ್ಠರ ಪಾಲನ, ದುಷ್ಟರ ಮರ್ದಾನ ಶ್ರೇಷ್ಠರ ಪಾಲನ, ಬಾಬಾರೋ ಶ್ರೀ ಹರಿಯ ಸಾಗರ. ಏ ಬಾಬಾರೋ ಶ್ರೀ ಹರಿಯ ಸಾಗರ, ಓಹೋ ಬಾಬಾರೋ ಶ್ರೀ ಹರಿಯ ಸಾಗರ.
ತಂದೆ, ನಾನು ಯಾವ ಅಂತ ತಪ್ಪು ಮಾಡಿದ್ದೇನೆ ಎಂದು ನೀನು ಮಾಯವಾಗಿ ಹೋಗಿರುವೆಯಪ್ಪ. ನಾನು ಎಷ್ಟೊಂದು ಕೂಗಿದರೂ ಕೂಡ ನಿನ್ನ ಮಾಯದ ಮುಖವನ್ನು ನನಗೆ ತೋರಿಸಲಿಲ್ಲ. ಇರಲಿ, ಬಂದದ್ದು ಬರಲಿ, ಆ ನಿಮ್ಮ ಆಶೀರ್ವಾದ ಇಲ್ಲ ನನ್ನ ಮಸ್ತಕದ ಮೇಲೆ ಇರಲಿ. ನಾನಿನ್ನು ಹೋಗಿ ಬರುವೆನು.